ನಮಸ್ಕಾರ ಎಲ್ಲರಿಗೂ, ನಂಬರ್ 1 ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಭೀಮನ ಅಮಾವಾಸ್ಯೆಯ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆಯಂದು ಗಂಡನ ಪಾದಪೂಜೆ ಹಾಗೂ ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ನಾನು ಹೇಳಿಕೊಡ್ತಾ ಇದ್ದೇನೆ. ಭೀಮನ ಅಮಾವಾಸ್ಯೆಯನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಆರಂಭ ಆಗುವಕ್ಕಿಂತ ಮುಂಚೆ ಬರುವ ಅಮಾವಾಸ್ಯೆಯಂದು ಆಚರಣೆ ಮಾಡುತ್ತಾರೆ. ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರನ ವ್ರತ ಮಾಡುವುದು ತುಂಬ ಶ್ರೇಷ್ಠವಾದದ್ದು. ಜ್ಯೋತಿರ್ಭೀಮೇಶ್ವರನ ವ್ರತ ಆಚರಣೆ ಮಾಡುವುದರಿಂದ ನಿಮ್ಮ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ಜ್ಯೋತಿರ್ಭೀಮೇಶ್ವರನ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕೆಂದು ನಾನು ಹೇಳಿಕೊಡ್ತಾ ಇದ್ದೇನೆ. ಮೊದಲಿಗೆ ಒಂದು ತಟ್ಟೆ ತಗೊಳ್ಳಿ. ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಓಂ ಎಂದು ಬರೆಯಬೇಕು. ನಂತರ ಎರಡು ದೀಪಗಳನ್ನು ತಗೊಳ್ಬೇಕು. ಒಂದು ದೀಪಕ್ಕಿಂತ ಎರಡು ದೀಪಗಳನ್ನು ಪೂಜೆ ಮಾಡುವುದು ತುಂಬ ಶ್ರೇಷ್ಠವಾದದ್ದು. ಅಕ್ಕಿಯ ತಟ್ಟೆಯಲ್ಲಿ ಎರಡು ದೀಪಗಳನ್ನಿಟ್ಟು ದೀಪಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ. ಈ ಪೂಜೆ ಪ್ರಾರಂಭಿಸುವ ಮೊದಲು ಮೊದಲು ನೀವು ನಿಮ್ಮ ಹಣೆಗೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ದೀಪಕ್ಕೆ ಅರಿಶಿಣ ಕುಂಕುಮ ಹಚ್ಚಿದ ನಂತರ ಹೂವನ್ನು ಏರಿಸಬೇಕು. ನಂತರ ಆ ಎರಡು ದೀಪವನ್ನು ಹಚ್ಚಬೇಕು. ಹಚ್ಚಿದ ನಂತರ ಅರಿಶಿಣದ ಕೊಂಬು ಇರುತ್ತಲ್ವ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅರಿಶಿಣ ಕೊಂಬನ್ನು ತೆಗೆದುಕೊಂಡು ದಾರದಲ್ಲಿ ಕಟ್ಟಿ ಎರಡು ಅರಿಶಿಣ ಕೊಂಬವನ್ನು ಬೇರೆ ಬೇರೆ ದೀಪಕ್ಕೆ ಕಟ್ಟಬೇಕು. ಈ ದೀಪಕ್ಕೆ ಒಂದು, ಇನ್ನೊಂದು ದೀಪಕ್ಕೆ ಒಂದು, ಈ ಥರ ಅರಿಶಿಣದ ಕೊಂಬನ್ನು ಕಟ್ಟಬೇಕು. ನಂತರ ನಾನಾ ರೀತಿಯ ಹೂಗಳಿಂದ ದೀಪಗಳಿಗೆ ಅಲಂಕಾರ ಮಾಡಬೇಕು. ಹೂವು, ಹಣ್ಣು, ನೀವು ಮಾಡಿರ್ತಕ್ಕಂತಹ ನೈವೇದ್ಯವನ್ನು ದೀಪಕ್ಕೆ ಅರ್ಪಿಸಬೇಕು. ದೀಪ ಎಂದರೆ ಸಾಕ್ಷಾತ್ ಪರಮೇಶ್ವರ ಪಾರ್ವತಿಯ ಸ್ವರೂಪವಾಗಿದ್ದು ಅವರನ್ನೇ ಪೂಜಿಸಬೇಕು. ದೀಪಗಳನ್ನು ಅಲಂಕಾರ ಮಾಡಿದ ನಂತರ ದೀಪದ ಹಿಂದೆ ಪರಮೇಶ್ವರ ಹಾಗೂ ಪಾರ್ವತಿಯ ಫೋಟೋವನ್ನು ಇಡಬೇಕು. ಇಟ್ಟು ಫೋಟೋಗೂ ಕೂಡ ಪೂಜೆ ಮಾಡಬೇಕು. ಜೊತೆಗೆ ಗಣಪತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕು. ನಂತರ ತುಪ್ಪದ ದೀಪವನ್ನು ದೇವರಿಗೆ ಬೆಳಗಬೇಕು. ಭಕ್ತಿಯಿಂದ ದೇವರ ಮುಂದೆ ಕೇಳಿಕೊಳ್ಳಿ. ಈ ಪೂಜೆ ಮಾಡುವುದರಿಂದ ನಿಮ್ಮ ಗಂಡನ ಆಯಸ್ಸು ಹೆಚ್ಚಿಸುವುದು ಹಾಗೂ ಅವರ ಕೆಲಸದಲ್ಲಿ ಅಭಿವೃದ್ಧಿ ಹೊಂದುವುದು.
ಜ್ಯೋತಿರ್ಭಿನೇಶ್ವರನ ವ್ರತದ ದಿವಸ ಉಪವಾಸವಿರುವುದು ನಿಮ್ಮ ಇಷ್ಟ. ಉಪವಾಸ ಮಾಡಲಿಕ್ಕೆ ಆದರೆ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು. ದೀಪಗಳ ಪೂಜೆ ಆದ ನಂತರ ನಿಮ್ಮ ಗಂಡನ ಪೂಜೆಯನ್ನು ಮಾಡಬೇಕು. ಅದು ಯಾವ ಥರ ಮಾಡಬೇಕೆಂದು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಿಮ್ಮ ಗಂಡನ ಹಣೆಗೆ ತಿಲಕವನ್ನು ಇಡಿ. ನಂತರ ಅವರ ಕೈಯಿಂದ ನೀವು ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿಕೊಳ್ಳಿ. ನಂತರ ಹೂವನ್ನು ಮುಡಿದುಕೊಳ್ಳಿ. ಅದಾದ ನಂತರ ವೃತ್ತದ ದಾರವನ್ನು ನಿಮ್ಮ ಗಂಡನ ಕೈಗೆ ನೀವು ಕಟ್ಟಿ, ನಿಮ್ಮ ಕೈಗೆ ನಿಮ್ಮ ಗಂಡನ ಕಡೆಯಿಂದ ಕಟ್ಟಿಸಿಕೊಳ್ಳಿ. ಇಬ್ಬರೂ ದಾರವನ್ನು ಕಟ್ಟಿಕೊಳ್ಳಬೇಕು. ದಾರವನ್ನು ಕಟ್ಟಿಕೊಳ್ಳುವುದಕ್ಕಿಂತ ಮುಂಚೆ ದೇವರ ಮುಂದೆ ಇಟ್ಟು ದಾರಕ್ಕೆ ಪೂಜೆ ಮಾಡಿರಬೇಕು. ಇಬ್ಬರೂ ಕೂಡ ಕಂಕಣದ ದಾರವನ್ನು ಕಟ್ಟಬೇಕಾಗುತ್ತದೆ. ನಂತರ ಪಾದಪೂಜೆ ಮಾಡಲಿಕ್ಕೆ ಶುರು ಮಾಡಿಕೊಳ್ಳಬೇಕು. ಒಂದು ಅಗಲವಾದ ತಟ್ಟೆ ತಗೋಬೇಕು. ಅದರಲ್ಲಿ ನಿಮ್ಮ ಗಂಡನ ಪಾದವಿಟ್ಟು ತೊಳೆಯಬೇಕು. ತೊಳೆದು ಆದ ನಂತರ ಒಂದು ಬಟ್ಟೆಯಿಂದ ಪಾದಗಳನ್ನು ಒರೆಸಿಕೊಳ್ಳಿ. ಅದಾದ ನಂತರ ಪಾದಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ಹೂವನ್ನು ಮುಡಿಸಿ ಅಗರಬತ್ತಿಯಿಂದ ಬೆಳಗಿ ಆರತಿ ಮಾಡಬೇಕು. ಮದುವೆಯಾಗಿರುವ ಹೆಣ್ಣು ಮಕ್ಕಳು ಗಂಡನ ಪಾದಪೂಜೆಯನ್ನು ಮಾಡ್ತಾರೆ. ಹಾಗಾದರೆ ಮದುವೆ ಆಗದಿರೋರು ಮಾಡಬಹುದಾ ಅಂತ ಕೇಳಿದ್ದೀರಾ? ಮದುವೆ ಆಗದೇ ಇರೋರು ಕೂಡ ಹೆಣ್ಮಕ್ಳು ಈ ಪೂಜೆನ ಮಾಡಬಹುದು. ಅದು ಹೇಗೆ ಮಾಡೋದಂದರೆ, ಎರಡು ಅರಿಶಿಣ ಕೊಂಬವನ್ನಿಟ್ಟು ಪೂಜೆ ಮಾಡಬೇಕು. ಅರಿಶಿಣ ಕೊಂಬವನ್ನು ಇಟ್ಟು ಪೂಜೆ ಮಾಡುವುದರಿಂದ ಮದುವೆ ಆಗದಿರೋ ಹೆಣ್ಮಕ್ಳಿಗೆ ಒಳ್ಳೆ ಗಂಡ ಸಿಗ್ತಾನೆ. ಪೂಜೆ ಎಲ್ಲ ಆದ ನಂತರ ನಿಮ್ಮ ಗಂಡನ ಪಾದಕ್ಕೆ ನೀವು ನಮಸ್ಕರಿಸಬೇಕು. ನೀವು ನಮಸ್ಕರಿಸಿದಾಗ ಅಕ್ಷತೆ ಅವರ ಕೈಯಲ್ಲಿ ಕೊಡಿ. ಆ ಅಕ್ಷತೆಯನ್ನು ನಿಮ್ಮ ತಲೆಯ ಮೇಲೆ ಹಾಕಲಿಕ್ಕೆ ಹೇಳಿ. ನಂತರ ಒಬ್ಬರಿಗೊಬ್ಬರು ಸಿಹಿಯನ್ನು ತಿನ್ನಿಸಬೇಕಾಗುತ್ತದೆ. ದೃಷ್ಟಿ ಆರತಿ ಮಾಡಲಿಕ್ಕೆ ಸ್ವಲ್ಪ ನೀರು, ಅದರಲ್ಲಿ ಅರಿಶಿಣ, ಒಂದು ಸ್ವಲ್ಪ ಸುಣ್ಣವನ್ನು ಹಾಕಿ ದೃಷ್ಟಿ ಆರತಿಯನ್ನು ಮಾಡಬೇಕು. ದೃಷ್ಟಿ ಆರತಿಯನ್ನು ಹೇಗೆ ಮಾಡಬೇಕೆಂದರೆ, ಮೇಲಿಂದ ಕೆಳಗೆ 3 ಸಾರಿ ಇಳಿಸಿ, ಇಳಿಸಿದ ನಂತರ ಆ ನೀರನ್ನು ನಿಮ್ಮ ಬಾಗಿಲು ಮುಂದೆ ಚೆಲ್ಲಬೇಕಾಗುತ್ತದೆ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚು ಹೆಚ್ಚು ಉಪಯುಕ್ತ ವಿಡಿಯೋಗಳು ಬರಲಿವೆ. ಧನ್ಯವಾದಗಳು.